5 ರೂಪಾಯಿ ಸೋಪನ್ನು ರಾತ್ರಿ ನೀರಿನಲ್ಲಿ ಹಾಕ್ಬಿಡಿ, ಚಮತ್ಕಾರಿ ಅನ್ನೋ ಥರ ಕೆಲಸ ಆಗುತ್ತೆ, ಹಣದ ಉಳಿತಾಯ ಕೂಡ ಆಗತ್ತೆ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಉಪಯೋಗ ಆಗುವಂಥ ಸೂಪರ್ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ತೆಂಗಿನಕಾಯಿ ಚಿಪ್ಪು ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಡೋದೇ ಹೆಚ್ಚು. ಆ ರೀತಿ ಬಿಸಾಕೋ ಬದಲಿಗೆ ತೆಂಗಿನಕಾಯಿ ಚಿಪ್ಪನ್ನು ಕೂಡ ಬಳಸ್ಕೊಳ್ಬಹುದು. ಯಾವ ಥರ ಅಂತಂದರೆ, ಮೊದಲು ತೆಂಗಿನಕಾಯಿ ಚಿಪ್ಪಿನ ಮೇಲೆ ನಾರಿನ ಥರ ಜಾಸ್ತಿ ಇತ್ತು ಅಂದರೆ ಈ ರೀತಿ ಪೀಲರ್ ಬರುತ್ತಲ್ಲ, ಹಣ್ಣಿನ ಸಿಪ್ಪೆ, ಸೌತೆಕಾಯಿ ಸಿಪ್ಪೆನ ತೆಗೆಯೋದಕ್ಕೆ ಅಂಥೇಳಿ ನಾವು ಈ ಪೀಲರ್ನ ಬಳಸ್ತೀವಿ. ಅಥವಾ ತರಕಾರಿ ಮೇಲಿನ ಸಿಪ್ಪೆ ತೆಗೆಯೋದಕ್ಕೂ ಕೂಡ ಬಳಸ್ತೀವಿ. ಈ ತರಹದ ಪೀಲರನ್ನು ತಗೊಂಡು ತೆಂಗಿನಕಾಯಿ ಮೇಲಿರುವಂಥ ನಾರನ್ನೆಲ್ಲ ಕ್ಲೀನಾಗಿ ತೆಗಿತಾ ಇದ್ದೀನಿ. ನೋಡಿ, ಇದನ್ನು ಒಂದು ಸ್ವಲ್ಪ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದು ರೆಡಿಯಾಗಿದೆ. ಚಿಪ್ಪಿನ ಹಿಂಭಾಗದಲ್ಲಿ ವೇಸ್ಟ್ ಅಂತೇಳಿ ಬಿಸಾಡೋ ಅಂಥ ಬಾಟಲ್ನ ಮುಚ್ಚಳ ತಗೋಬೇಕಾಗತ್ತೆ. ಈ ರೀತಿ ಮುಚ್ಚಳಗಳು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ಈ ರೀತಿ ಮುಚ್ಚಳ ತಗೊಂಡು ಅದರಿಂದ ಗಮ್ಮನ್ನು ಹಾಕಿ ಈ ರೀತಿ ಚಿಪ್ಪಿನ ಹಿಂಭಾಗದಲ್ಲಿ ಇದನ್ನು ಅಂಟಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹಿಂಭಾಗದಲ್ಲಿ ಇಟ್ಟು ಅಂಟಿಸಿದ್ದೀನಿ. ಇದು ಅಂಟಿದೆ. ಇವಾಗ ಇದನ್ನು ಉಲ್ಟಾ ಇಡ್ತಾ ಇದ್ದೀನಿ. ಇದರಿಂದ ಚಿಪ್ಪು ಕೆಳಗೆ ಬೀಳೋದಿಲ್ಲ. ನಾವು ಹೇಗಿಟ್ಟರೆ ಹಾಗೆ ಕ್ಲೀನಾಗಿ ಕೂತಿರುತ್ತೆ. ಇನ್ನೊಂದು ಬಾಟಲ್ನ ಮುಚ್ಚಳವನ್ನು ತಗೊಂಡಿದ್ದೀನಿ. ಅದ್ರ ಮೇಲೂ ಕೂಡ ಗಮ್ಮನ್ನು ಹಾಕ್ತಾ ಇದ್ದೀನಿ. ಅದನ್ನು ಒಳಗಡೆ ಈ ರೀತಿ ಚಿಪ್ನ ಒಳಭಾಗದಲ್ಲಿ ಅಂಟಿಸ್ತಾ ಇದ್ದೀನಿ. ನೋಡಿ, ಇದನ್ನು ಅಂಟಿಸಿದಾಗಿದೆ. ಎರಡು ಕಡೆ ಕೂಡ ಈ ರೀತಿ ಬಾಟಲ್ನ ಮುಚ್ಚಳವನ್ನು ಅಂಟಿಸಿದ್ದೀನಿ. ಇವಾಗ ಈ ರೀತಿ ಫೋರ್ಕ್ ಸ್ಪೂನನ್ನು ತಗೊಂಡು ಸ್ಟವ್ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಮಾಡಿಕೊಂಡು ಇದರಿಂದ ಒಳಗಡೆ ಅಂಟಿಸಿರ್ತೀವಲ್ವ ಆ ಮುಚ್ಚಳದಲ್ಲಿ ಚಿಕ್ಕ ಚಿಕ್ಕದಾಗಿ ನಾವು ರಂಧ್ರಗಳನ್ನು ಮಾಡ್ಕೋಬೇಕಾಗತ್ತೆ. ಈ ಥರ ರಂಧ್ರ ಮಾಡಿಕೊಂಡು ನಂತರ ಗಂಧದ ಕಡ್ಡಿನ ಚುಚ್ಚೋದಕ್ಕೆ ಅಂತೇಳಿ ಇದನ್ನು ಸ್ಟ್ಯಾಂಡಾಗಿ ಬಳಸಬಹುದು. ಮತ್ತು ಇದರಿಂದ ಬರೋವಂಥ ಇದೆಲ್ಲ ಭಸ್ಮ ಎಲ್ಲ ಕೂಡ ಇದರೊಳಗೆ ಬೀಳುತ್ತೆ, ಹೊರಗಡೆ ಕೂಡ ಬೀಳೋದಿಲ್ಲ. ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ವೇಸ್ಟ್ ವಸ್ತುಗಳಿಂದ ಈ ರೀತಿ ನಾವು ಮರುಬಳಕೆ ಮಾಡ್ಕೋಬೋದು. ಈ ಟಿಪ್ ಇಷ್ಟ ಆಯ್ತಾ ಆಗಿದ್ರೆ ಲೈಕನ್ನು ನೀಡಿ. ಮುಂದಿನ ಟಿಪ್, ಕಾಫಿ ಟೀ ಶೋಧಿಸುವಂಥ ಫಿಲ್ಟರ್. ಕೆಲವೊಮ್ಮೆ ಏನಾಗುತ್ತೆ ನೋಡಿ, ನಾವು ಈ ರೀತಿ ಟೀ ಫಿಲ್ಟರು ಶೋಧಿಸೋದಕ್ಕೆ ಅಂತ ಬಳಸ್ತೀವಿ, ಫಿಲ್ಟರೇ ಆಗಲ್ಲ ಕ್ಲೀನಾಗಿ. ಈ ಥರ ಆಗ್ತಿದೆ ಅಂತಂದರೆ ಸ್ವಲ್ಪ ನೀರನ್ನು ತಗೊಳ್ಳಿ, ನೀರಿನಲ್ಲಿ ಈ ರೀತಿ ಫಿಲ್ಟರನ್ನು ಅದ್ದಿ ನೋಡಿ. ನೋಡೋದಕ್ಕೆ ಕ್ಲೀನ್ ಅಂತ ಅನಿಸುತ್ತೆ ಕೆಲವೊಮ್ಮೆ, ಬಟ್ ಆದರೂ ಕೂಡ ಕ್ಲೀನಾಗಿ ಫಿಲ್ಟರ್ ಆಗಲ್ಲ. ಯಾಕೆ ಅಂತಂದರೆ ಈಗ ತೋರಿಸ್ತೀನಿ ನೋಡಿ. ಒಂದು ಬ್ರಷನ್ನು ತೊಗೋಬೇಕಾಗತ್ತೆ. ಹಲ್ಲುಜ್ಜೋದಕ್ಕೆ ಬಳಸುವಂಥ ಬ್ರಷ್ ಸ್ವಲ್ಪ ಹಳೇದಾಗಿದ್ದರೆ ಸಾಕು. ಆ ಬ್ರಷನ್ನು ತಗೊಂಡು ಸ್ವಲ್ಪ ಸೋಪನ್ನು ಅಥವಾ ಲಿಕ್ವಿಡನ್ನು ತಗೊಳ್ಳಿ. ತಗೊಂಡು ಆ ಬ್ರಷ್ನ ಮೇಲೆ ಈ ರೀತಿ ಫಿಲ್ಟರ್ನ ಒಳಗಡೆ ಎಲ್ಲ ಕ್ಲೀನಾಗಿ ಈ ಥರ ಉಜ್ಕೊಳ್ತಾ ಬರಬೇಕಾಗತ್ತೆ. ನಂತರ ಇದನ್ನು ನೋಡಿ ತೊಳಿತಾ ಇದ್ದೀನಿ. ಇನ್ನೂ ಕ್ಲೀನಾಗಿಲ್ಲ ಇದು. ಈ ರೀತಿ ತೊಳೆದ ನಂತರ ಇವಾಗ ನಾವು ಸೋಪ್ನ ಅಥವಾ ಡಿಶ್ ವಾಷಿಂಗ್ ಲಿಕ್ವಿಡ್ನ ಹಾಕಿ ತೊಳೆದಿದ್ದೀವಿ. ತೊಳೆದ ನಂತರ ಬ್ರಷಿಂದ ಈ ಥರ ಉಜ್ಕೋಬೇಕಾಗುತ್ತೆ. ಈ ಥರ ಉಜ್ಕೊಳ್ತಾ ಈ ಕಾಫಿ ಟೀ ಶೋಧಿಸ್ತೀವಲ್ವ, ಅದರ ಸಣ್ಣ ಸಣ್ಣ ಅಂಶ ಎಲ್ಲ, ಧೂಳಿನ ಕಣ ಎಲ್ಲ ಇದರಲ್ಲಿ ಕೂತಿರುತ್ತೆ, ಇದರೊಳಗಿರುತ್ತೆ ನೋಡಿ. ನಾನು ಈ ಥರ ಉಜ್ತಾ ಇದ್ದೀನಿ, ಒಳಗಡೆಯಿಂದ ಎಷ್ಟು ಬರ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ತುಂಬ ಸಣ್ಣವಾಗಿರುತ್ತೆ ನೋಡಿ. ಬ್ರಷ್ನಲ್ಲಿ ಉಜ್ತಾ ಬ್ರಷ್ನಲ್ಲಿ ಕೂಡ ಬರ್ತಾ ಇದೆ ನೋಡಿ, ಎಷ್ಟು ಸಣ್ಣ ಸಣ್ಣದಾಗಿರೋಂಥ ಕಣಗಳೆಲ್ಲ ಬರ್ತಾ ಇದೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಈ ವಿಧಾನದಲ್ಲಿ ಬ್ರಷ್ನಿಂದ ಉಜ್ಜಿ ಕ್ಲೀನ್ ಮಾಡಿ ತೊಳೆಯೋದ್ರಿಂದ ತುಂಬ ಚೆನ್ನಾಗಿ ಫಿಲ್ಟರ್ ಡೀಪ್ ಕ್ಲೀನ್ ಆಗುತ್ತೆ. ಕಾಫಿ ಟೀ ಶೋಧಿಸ್ಕೊಳ್ಳೋದಕ್ಕೂ ಕೂಡ ಈಸಿಯಾಗಿ ಇದು ವರ್ಕ್ ಆಗುತ್ತೆ. ಈ ವಿಧಾನದಲ್ಲಿ ಫಿಲ್ಟರನ್ನು ಡೀಪ್ ಕ್ಲೀನ್ ಮಾಡ್ಕೊಳ್ಬಹುದು. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ತಾಳೆ ಹೂವು ಅಥವಾ ತಾಳೆ ಗರಿಯನ್ನು ತಂದಿರ್ತೀವಿ. ನಮ್ಮ ಕಡೆ ಕೇತ್ಗೆ ಹೂವು ಅಂತ ಕರೀತಾರೆ ಅಂತ ಕಮೆಂಟ್ ಮಾಡಿದ್ರಿ. ನಮ್ಮ ಕಡೆ ತಾಳೆ ಹೂವು ಅಂತ ಹೇಳಿ ಕರೀತಾರೆ. ಈ ಹೂವನ್ನು ನಾವು ದೇವರಿಗೆ ಅಂತೇಳಿ ಅರ್ಪಣೆ ಮಾಡಿರ್ತೀವಿ, ಬಳಸಿರ್ತೀವಿ. ನಂತರ ಒಣಗಿದೆ ಅಂತೇಳಿ ಬಿಸಾಕೋ ಬದಲಿಗೆ ಇದನ್ನು ನಾವು ಮನೆಯಲ್ಲಿ ಜಿರಳೆಗಳನ್ನು ಓಡಿಸೋದಕ್ಕೂ ಕೂಡ ಬಳಸ್ಕೋಬೋದು. ಅದ್ರ ಜೊತೆಗೆ ಬೀರುನಲ್ಲಿ ಬಟ್ಟೆಗಳನ್ನೆಲ್ಲ ಇಟ್ಟಿರ್ತೀವಲ್ವ ಕಬೋರ್ಡ್ನಲ್ಲಿ, ಅಲ್ಲಿ ಮಧ್ಯದಲ್ಲಿ ಇಡೋದ್ರಿಂದ ಅಲ್ಲೂ ಕೂಡ ಜಿರಳೆಗಳ ಸಮಸ್ಯೆ ಅನ್ನೋದಿರಲ್ಲ, ಮತ್ತು ಘಮ ಘಮ ಅಂತಿರುತ್ತೆ ಬಟ್ಟೆಗಳೆಲ್ಲ. ಇದರ ಸುವಾಸನೆ ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ನೀರಿಗೆ ಸೋಪನ್ನು ಹಾಕ್ಬಿಡಿ ರಾತ್ರಿ ಟೈಮಲ್ಲಿ ಅಂತ ಹೇಳಿ ವಿಡಿಯೋ ಪ್ರಾರಂಭದಲ್ಲೇ ಹೇಳಿದೆ. ಇವತ್ತಿನ ವಿಡಿಯೋದಲ್ಲಿ ಇನ್ನಷ್ಟು ಸೂಪರ್ ಟಿಪ್ಸ್ಗಳಿದೆ, ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ, ನೀರಿಗೆ ಸೋಪನ್ನು ಹಾಕಿ ಬಿಟ್ಬಿಡಿ ಅಂತ ನಾನೇನೋ ಹೇಳಿದೆ, ಆದರೆ ಯಾವ ಥರ ನೀರಿಗೆ ಸೋಪನ್ನು ಹಾಕಬೇಕು ಅಂತ ನೋಡೋಣ ಬನ್ನಿ. ನೋಡಿ, ರಾತ್ರಿ ಟೈಮಲ್ಲಿ 1 ಲೀಟರ್ ಆಗೋಷ್ಟು ನೀರನ್ನು ತಗೊಳ್ಳಿ. 5 ರೂಪಾಯಿ ಸೋಪಾದರೆ ಸಾಕು, 1 ಲೀಟ್ರ್ ಆಗೋಷ್ಟು. ಇಲ್ಲಾಂದರೆ ನೀವು ಅರ್ಧ ಲೀಟ್ರ್ ನೀರಾದರೂ ತಗೋಬಹುದು. ನೋಡಿ, ನೀರಿಗೆ ರಾತ್ರಿನೇ ಸೋಪನ್ನು ಹಾಕಿಟ್ಟಿದ್ದೆ. ನಾನಿಲ್ಲಿ 10 ರೂಪಾಯಿ ಸೋಪನ್ನು ಬಳಸಿದ್ದೀನಿ. 5 ರೂಪಾಯಿ ಸೋಪಾದರೆ ಫುಲ್ಲು ಕ್ಲೀನಾಗಿ ಕರಗ್ಬಿಡುತ್ತೆ. ಇದು 10 ರೂಪಾಯಿ ಸೋಪಾಗಿತ್ತು. ನೋಡಿ, ಇದನ್ನು ಕೂಡ ಈ ಸೋಪನ್ನು ನೆಕ್ಸ್ಟು ನಾವು ಕ್ಲೀನಿಂಗ್ ಕೆಲಸಕ್ಕೆ ಅಂತೇಳಿ ಉಪಯೋಗಿಸ್ಕೊಳ್ಬೋದು. ಈಗ ಈ ಸೋಪನ್ನು ನಾನು ತೆಗಿತಾ ಇದ್ದೀನಿ. ಈ ಸೋಪ್ನ ಸಾಕಷ್ಟು ಅಂಶ, ಸುಮಾರು 90% ಅಂಶ ಈ ನೀರಿನಲ್ಲಿ ಕರಗಿದೆ. ಸೊ ಸೋಪಿನ ನೀರು ಸಿದ್ಧ ಆಗಿದೆ. ಎಷ್ಟು ಗಟ್ಟಿಯಾಗಿದೆ ಅಂತೇಳಿ ನೀವೇ ನೋಡ್ಬೋದು. ಜಾಸ್ತಿ ನೀರನ್ನು ತೊಗೊಂಡ್ರೆ ಕನ್ಸಿಸ್ಟೆನ್ಸಿ ತೆಳು ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆನೇ ತೊಗೊಳ್ಳಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನಂತರ ಅಂದರೆ 1 ಸ್ಪೂನ್ ಆಗೋಷ್ಟು ಪುಡಿ ಉಪ್ಪು, 1 ಸ್ಪೂನ್ ಆಗೋಷ್ಟು ಅರಿಶಿನ, ಅದ್ರ ಜೊತೆಗೆ 1 ಸ್ಪೂನ್ ಆಗೋಷ್ಟು ನಿಂಬೆ ಉಪ್ಪು, ಈ ಮೂರನ್ನು ಕೂಡ ಹಾಕಿದ್ದೀನಿ. ಮೂರನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಅರಿಶಿಣದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇರುತ್ತೆ. ಅದೇ ರೀತಿ ಉಪ್ಪು ಕೂಡ ಕೀಟಾಣುಗಳನ್ನು ನಾಶ ಮಾಡೋದಕ್ಕೆ ಮತ್ತು ಕ್ಲೀನಿಂಗ್ ಕೆಲಸಕ್ಕೆ ತುಂಬಾ ಸಹಾಯಕಾರಿಯಾಗುತ್ತದೆ. ಅದ್ರ ಜೊತೆಗೆ ನಿಂಬೆ ಉಪ್ಪು ಇದ್ದಿದ್ದು ಪಾತ್ರೆಗಳನ್ನೆಲ್ಲ ಪಳ ಪಳ ಹೊಳೆಯೋ ಥರ ಕ್ಲೀನ್ ಮಾಡುತ್ತೆ. ನೋಡಿ ಸ್ನೇಹಿತರೆ, ಇದಿಷ್ಟನ್ನು ಹಾಕಿ ಈ ಸೋಪಿನ ನೀರಿನ ಜೊತೆ ಚೆನ್ನಾಗಿ ಮಿಶ್ರಣ ಮಾಡಿದ್ರೆ ಒಂದೊಳ್ಳೆ dish washing home made liquid ಸಿದ್ಧ ಆಗಿಬಿಡುತ್ತೆ. ಇದನ್ನು ಈ ರೀತಿ ಬಾಟಲ್ಗಳಲ್ಲಿ ಖಾಲಿಯಾಗಿರುತ್ತಲ್ವ, ಬಾಟಲ್ನಲ್ಲಿ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅಥವಾ ನೀರಿನ ಬಾಟ್ಲುಗಳು ಬರುತ್ತಲ್ವ, ಅದು ಖಾಲಿ ಇದೆ ಅಂತಂದರೆ ಆ ಬಾಟ್ಲಿಗಾದರೂ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾನಿಲ್ಲಿ 1 ಲೀಟ್ರ್ ಆಗುವಷ್ಟು ನೀರನ್ನು ಹಾಕಿದ್ದೆ. ಸೊ ನೋಡಿ ಎಷ್ಟು ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಅನ್ನೋದು ಬಂದಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. 2 ಬಾಟ್ಲಿಗೆ ನಾನು ಫಿಲ್ ಮಾಡಿದ್ದೀನಿ, 2 ಬಾಟ್ಲು ತುಂಬಿದೆ. ಇವಾಗ ಒಂದು ಬಟ್ಲಿಗೆ ಉಳಿದಿರೋವಂಥ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬಳಸಿ ನಾನು ಪಾತ್ರೆಗಳನ್ನು ತೊಳೆದು ನಿಮಗೆ ತೋರಿಸ್ತೀನಿ, ನಿಮಗೆ ಲೈವ್ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಪಾತ್ರೆ ತೊಳೆಯೋದಕ್ಕೆ ಅಂತೇಳಿ ನಾವು ತಿಂಗಳಾನ್ಗಟ್ಟಲೆ ಯೂಸ್ ಮಾಡ್ಬೋದು. ಈಗ ಸೋಪನ್ನಾದರೆ ನಾವು ನೀರು ಹಾಕ್ಕೊಂಡು ತೊಳಿತಾ ಇರ್ತೀವಿ, ಬೇಗ ಕರ್ಗೋಗ್ಬಿಡುತ್ತೆ, ಒಂದು ವಾರ ಕೂಡ ಸರಿಯಾಗಿ ಬರೋದಿಲ್ಲ, ಆ ಥರ ಆಗ್ತಿದೆ ಅಂತನ್ನೋರು ಮನೆಯಲ್ಲೇ ಡಿಶ್ ವಾಷಿಂಗ್ ಲಿಕ್ವಿಡ್ ಈ ಥರ ತಯಾರಿಸ್ಕೊಂಡು ಬೇಕಾದಾಗ ಸ್ವಲ್ಪ ಸ್ವಲ್ಪ ಬಟ್ಲಿಗೆ ಹಾಕ್ಕೊಂಡು ರಾಶಿ ರಾಶಿ ಪಾತ್ರೆಗಳನ್ನು ಈಸಿಯಾಗಿ ತೊಳಿಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ನೊರೆ ಅನ್ನೋದು ಬರ್ತಾ ಇದೆ ನೋಡಿ. ನೀರು ಹಾಕಿ ಸೋಪನ್ನು ಕಲಿಸ್ಬಿಟ್ಟಿರ್ತೀವಿ, ನೊರೆ ಬರಲ್ಲ, ಕ್ಲೀನ್ ಆಗಲ್ಲ ಅಷ್ಟು ಚೆನ್ನಾಗಿ ಅಂತ ಅಂದ್ಕೊಳ್ಳೋದೇ ಬೇಡ. ನೋಡಿ ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ. ನಾನು ಎಲ್ಲ ಪಾತ್ರೆಗಳನ್ನು ಈ ವಿಧಾನದಲ್ಲಿ ತೊಳೆದು ತೋರಿಸ್ತೀನಿ ನೋಡಿ. ಬೆಳಗ್ತಾ ಇದ್ದೀನಿ ಇವಾಗ ಎಲ್ಲ ಪಾತ್ರೆಗಳನ್ನು ಉಜ್ಜಿ ಉಜ್ಜಿ ಈ ಲಿಕ್ವಿಡನ್ನು ಹಾಕಿ ಬೆಳಗ್ತಾ ಇದ್ದೀನಿ. ಈಗ ಎಲ್ಲದನ್ನು ನೆಕ್ಸ್ಟು ನಿಮಗೆ ತೊಳೆದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ಪಾತ್ರೆಗಳೆಲ್ಲ ಪಳ ಪಳ ಅಂತ ಹೇಳಿ ಹೊಳೆಯುತ್ತೆ. ಅರಿಶಿನ ಬಳಸಿದ್ದೀವಿ, ಬ್ಯಾಕ್ಟೀರಿಯಾಗಳು ನಾಶ ಆಗುತ್ತೆ. ನಿಂಬೆ ಉಪ್ಪನ್ನು ಬಳಸಿದ್ದೀವಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಪಳಪಳ ಅಂತವೆ ಪಾತ್ರೆಗಳು. ಮತ್ತು ಉಪ್ಪನ್ನು ಬಳಸಿರೋದ್ರಿಂದ ಕೀಟಾಣುಗಳೆಲ್ಲ ನಾಶ ಆಗುತ್ತೆ, ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ನೋಡಿ ಪಾತ್ರೆಗಳು ಎಷ್ಟೊಂದು ಪಾತ್ರೆಗಳನ್ನ ತೊಳೆದಿದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ಪಳ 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 ಅಂಥೇಳಿ ಹೊಳಿತಾ ಇದೆ. ಮತ್ತು ಹೆಚ್ಚು ದಿನಗಳ ಕಾಲ ಈ ಥರ ನಾವು ನಿಂಬೆ ಉಪ್ಪನ್ನೆಲ್ಲ ಬಳಸಿರೋದ್ರಿಂದ ಹಾಳಾಗ್ಬಿಡುತ್ತೆ. ಸೋಪಿನ ನೀರು 2-3 ದಿನ ಕೆಟ್ಟ ವಾಸನೆ ಬರುತ್ತೆ, ಆ ಥರ ಏನೂ ಇಲ್ಲ. ನೀವು ವಾರಾನ್ಗಟ್ಟಲೆ ಅಲ್ಲ ತಿಂಗಳಾನ್ಗಟ್ಟಲೆ ಇದನ್ನು ಇಟ್ಕೊಂಡು ಬಳಸಬಹುದು. ಚಪಾತಿ ತೀಡೋದಕ್ಕೆ ಅಥವಾ ಪೂರಿ ತೀಡೋದಕ್ಕೆ ಅಂತ ಲಟ್ಸೋ ಅಂಥ ಮಣೆ ಅಥವಾ ತರಕಾರಿ ಕಟ್ ಮಾಡೋ ಅಂಥ ಮಣೆ, ಸಾಮಾನ್ಯವಾಗಿ ಚಪಾತಿ ಮಾಡಿದಾಗ ಪೂರಿ ಮಾಡಿದಾಗ ಈ ರೀತಿ ಲಟ್ಟಣಿಗೆ ಆಗಿರ್ಬೋದು, ಮಣೆ ಆಗಿರ್ಬೋದು, ಈ ಥರ ಅಂಟಂಟದಂಗೆ ಆಗಿಬಿಟ್ಟಿರುತ್ತೆ. ಇದನ್ನು ಅವಾಗವಾಗ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಯಾವ ಥರ ಅಂತಂದರೆ ನೋಡಿ, ಈ ರೀತಿ ಮಣೆ ಮೇಲೆ ಪುಡಿ ಉಪ್ಪನ್ನು ಹಾಕೋಬೇಕಾಗತ್ತೆ, ಲಟ್ಟಣಿಗೆ ಮೇಲೂ ಅಷ್ಟೇ ಪುಡಿ ಉಪ್ಪನ್ನು ಹಾಕೋಬೇಕಾಗತ್ತೆ. ಪುಡಿ ಉಪ್ಪನ್ನು ಹಾಕಿ ಕ್ಲೀನಾಗಿ ಈ ಥರ ಒಂದು ಸತಿ ಉಜ್ಕೋಬೇಕಾಗತ್ತೆ. ಕ್ಲೀನಾಗಿ ಎಲ್ಲ ಕಡೆ ಕ್ಲೀನಾಗಿ ಪುಡಿ ಉಪ್ಪನ್ನು ಅಪ್ಲೈ ಮಾಡ್ಕೊಂಡು ಕೈಯಲ್ಲಿ ಈಗ ಅಂದರೆ ಆಲ್ಮೋಸ್ಟ್ 90% ಎಲ್ಲ ಕೂಡ ಹೋಗ್ಬಿಡುತ್ತೆ ಆ ಹಿಟ್ಟಿನ ಅಂಶ ಎಲ್ಲ. ನಂತರ ಒಂದು ಸ್ಕ್ರಬ್ಬರನ್ನು ತೊಗೊಂಡು ಜಸ್ಟ್ ಹೀಗೆ ಉಜ್ಜಿದ್ರೆ ಸಾಕು. ಇದರಿಂದ ಮಣೆ ಅನ್ನೋದು ತರಕಾರಿ ಹೆಚ್ಚೋದಕ್ಕೆಲ್ಲ ಬಳಸ್ತಾ ಇರ್ತೀವಿ. ಸೊ ಹಾಗಾಗಿ ಉಪ್ಪನ್ನು ಹಾಕಿ ಕ್ಲೀನ್ ಮಾಡೋದ್ರಿಂದ ಉಪ್ಪನ್ನು ಹಾಕಿ ಉಜ್ಜಿ ತೊಳೆಯೋದ್ರಿಂದ ಡೀಪ್ ಕ್ಲೀನ್ ಆಗುತ್ತೆ, ಕೀಟಾಣುಗಳೆಲ್ಲ ನಾಶ ಆಗುತ್ತೆ. ನೋಡಿ, ಉಪ್ಪನ್ನು ಹಾಕಿ ಮಣೆಯನ್ನು ಮತ್ತು ಲಟ್ಟಣಿಗೆನ ನಾನು ಕ್ಲೀನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ಮಣೆಯನ್ನು ಲಟ್ಟಣಿಗೆನ ಡೀಪ್ ಕ್ಲೀನ್ ಮಾಡಬೇಕು ಅನ್ನೋರು ಖಂಡಿತ ಉಪ್ಪನ್ನು ಬಳಸಿ ಡೀಪ್ ಕ್ಲೀನ್ ಮಾಡಿ. ಇದರಲ್ಲಿರುವಂಥ ಕೀಟಾಣುಗಳೆಲ್ಲ ನಾಶ ಆಗುತ್ತೆ, ಮಣೆ ಮತ್ತು ಲಟ್ಟಣಿಗೆ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಡ್ತಾ ಇದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ನಂತರ ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಈಗ ಒಣಗಿದ ಮೆಣಸಿನ್ಕಾಯಿ ಒಂದು 4ರಿಂದ 5 ಇದನ್ನು ಮಧ್ಯಭಾಗಕ್ಕೆ ಮುರಿದು ಹಾಕಿದ್ದೀನಿ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ನೆಕ್ಸ್ಟ್ ಈಗ ಬೆಳ್ಳುಳ್ಳಿನ ಹಾಕಿದ್ದೀನಿ. ಇವಾಗ ಚೂರೇ ಚೂರು ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಂಗನ್ನು ಹಾಕಿದ ನಂತರ ಉದ್ದುದ್ದಕ್ಕೆ ಹಚ್ಚಿರೋ ಅಂಥ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಮಿಶ್ರಣ ಮಾಡಿಕೊಂಡು ಒಂದೆರಡು ನಿಮಿಷಗಳ ಕಾಲ ಇದನ್ನು ಎಣ್ಣೆಯಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಇದ್ರ ಜೊತೆಗೆ 1.5 ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿಯನ್ನು ಹಾಕಿದ್ದೀನಿ. ಸಾಂಬಾರು ಪುಡಿನ ಹಾಕ್ಬಿಟ್ಟು ನಂತರ ಇದಕ್ಕೆ ಒಂದು ಚೂರೇ ಚೂರು ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಟಿರಬೇಕು. ಸೊ ಆ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣಿನ ರಸ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇದು ಒಂದೆರಡು ಸಲ ಈ ಥರ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದ್ರೆ ಬೆಳ್ಳುಳ್ಳಿ ಗೊಜ್ಜು ಬಾಯಿ ಕೆಟ್ಟಾಗ ಸಿಹಿ ಸಿಹಿ ಹುಳಿ ಹುಳಿ ಖಾರ ಖಾರ, ಜ್ವರ ಬಂದಿದೆ, ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿದೆ, ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು, ರುಚಿಕರವಾದಂತಹ ಇನ್ಸ್ಟೆಂಟಾಗಿ ಪಟ ಪಟ ಅಂತ ಮಾಡ್ಕೊಳ್ಬಹುದಾದಂತಹ ಗೊಜ್ಜಿದು. ಇದು ಬೇಗ ಹಾಳಾಗೋದು ಕೂಡ ಇಲ್ಲ, ರುಚಿ ಕೂಡ ಸೂಪರಾಗಿರುತ್ತೆ. ಬೆಳ್ಳುಳ್ಳಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆ್ಯಂಟಿ ವೈರಲ್ ಗುಣ ಇರುತ್ತೆ. ಬಾಯಿ ಕೆಟ್ಟೋಗಿದೆ ರುಚಿಕರವಾಗಿ ತಿನ್ನಬೇಕು ಅಂತ ಅನ್ನಿಸ್ದಾಗ ಖಂಡಿತ ಟ್ರೈ ಮಾಡಿ ಬೆಳ್ಳುಳ್ಳಿ ಗೊಜ್ಜು ರೆಸಿಪಿಯನ್ನು. ಬಿಸಿ ಬಿಸಿ ಅನ್ನದ ಜೊತೆ ಈ ಒಂದು ಗೊಜ್ಜನ್ನು ಹಾಕ್ಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಆಹಾ, ರುಚಿ ಅಂತೂ ಸೂಪರಾಗಿರುತ್ತೆ. ಸ್ನೇಹಿತರೇ, ವೀಕ್ಷಕರೇ, ಖಂಡಿತ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ನೀವೇ ಕಮೆಂಟ್ ಮೂಲಕ ಬರೆದು ತಿಳಿಸ್ತೀರಾ, ವಾ ವಾ ಸೂಪರಾಗಿತ್ತು ಬೆಳ್ಳುಳ್ಳಿ ಗೊಜ್ಜು ಅಂತ. ಮುಂದಿನ ಟಿಪ್, ಈ ಹಾಸಿಗೆ ಮೇಲಿನ ಬಟ್ಟೆನ ಹಾಕಬೇಕಾದ್ರೆ ನೋಡಿ, ಈ ಎಡ್ಜಲ್ಲೆಲ್ಲ ನಾವು ಈ ಥರ ಬಟ್ಟೆನ ಹಾಕ್ಬಿಟ್ಟು ಏನು ಮಾಡ್ತೀವಿ, ಹೀಗೆ ಹಾಕ್ಕೊಂಡು ಬರ್ತೀವಿ. ನಾಲ್ಕು ಮೂಲೆನಲ್ಲೂ ಕೂಡ ಈ ರೀತಿ ಹಾಸಿಗೆನ ಎತ್ಬಿಟ್ಟು ಬಟ್ಟೆನ ಸಿಗಿಸ್ತೀವಿ. ಆದರೆ ಏನಾಗುತ್ತೆ, ಈ ಮಧ್ಯದಲ್ಲೆಲ್ಲ ನಾವು ಎಷ್ಟೇ ಬಟ್ಟೆನ ಕ್ಲೀನಾಗಿ ಸಿಕ್ಸಿದ್ರು ಕೂಡ ಸ್ವಲ್ಪ ಸ್ವಲ್ಪ ಹಿಂಗೆ ಮೇಲ್ಮೇಲೆ ನೋಡಿ ಈ ಥರ ಪ್ರಿಲ್ ಪ್ರಿಲ್ಲಾಗಿ ಬಟ್ಟೆಗಳು ಕ್ಲೀನಾಗಿ ಕೂತಿರಲ್ಲ, ಈ ಥರ ಇರುತ್ತೆ. ಈ ಥರ ಇದೆ ಕ್ಲೀನಾಗಿ ಕಾಣಬೇಕು ಬೆಡ್ಶೀಟ್ ಅಂತಂದರೆ, ನಾವು ಹಾಕಿರೋ ಅಂಥದ್ದು ತುಂಬ ಪರ್ಫೆಕ್ಟಾಗಿ ಕಾಣಬೇಕು ಅಂದರೆ ಈ ರೀತಿ ಮೊಚ್ಚಕಾಯಿ ಬರುತ್ತಲ್ವ, ಅದನ್ನು ತಗೊಂಡು ಈ ರೀತಿ ಬಟ್ಟೆಯನ್ನು ಒಳಗಡೆ ಕ್ಲೀನಾಗಿ ಈ ಥರ ತಳ್ಳೋದ್ರಿಂದ ನೋಡಿ ಎಷ್ಟು ಪರ್ಫೆಕ್ಟಾಗಿ ಆ ಕಡೆ ಎಷ್ಟು ಚೆನ್ನಾಗಿ ಕೂತಿದೆ. ಇದನ್ನು ಬಳಸಿ ಹಾಕಿದ ನಂತರ ಮತ್ತು ಆ ಕಡೆ ಯಾವ ಥರ ಕಾಣಿಸ್ತಾ ಇದೆ ಹಾಕದೇ ಇರೋ ಕಡೆ ಅಂತ ನೀವೇ ನೋಡ್ಬೋದು. ಈ ವಿಧಾನದಲ್ಲಿ ಹಾಸಿಗೆ ಬಟ್ಟೆನ ಹಾಕಬೇಕಾದ್ರೆ ನೋಡಿ ಎಡ್ಜಲ್ಲೆಲ್ಲ ಈ ಥರ ಮೊಚ್ಚೋ ಕೈಯನ್ನು ಬಳಸಿ ಎಕ್ಸ್ಟ್ರಾ ಬಟ್ಟೆನ ಒಳಗಡೆ ಈ ಥರ ತಳ್ಳಿ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಕ್ಲೀನ್ ಆ್ಯಂಡ್ ನೀಟಾಗಿ ಕಾಣುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಇನ್ನೇಕೆ ತಡ, ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹೆಚ್ಚಿನ ವಿಡಿಯೋ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.